ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ video ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ video ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತು video ಒಳಗಡೆ ಹೋಗೋಣ ಬನ್ನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿದಿದೆ. ಮಕ್ಕಳಿಗೆಲ್ಲ ಬೇಗ ಬೇಗ ತಿಂಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸಿದಾಯಿತು. ಸರಿ, ಅವ್ರು ಸ್ಕೂಲ್ಗೆ ಹೋಗಿದ ನಂತರ ನಾನು ಇವತ್ತು video ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿದು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇವತ್ತು ಪೂಜೆ ಮಾಡೋಣ ಅಂತ. ಇವತ್ತು ಪೌರ್ಣಮಿ ಅದರಲ್ಲೂ ಅದಕ್ಕೋಸ್ಕರ ಪೂಜೆ ಮಾಡಿಬಿಡೋಣ ಅಂತ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮಕ್ಕಳು ಬರೋಷ್ಟರಲ್ಲಿ ಅಡುಗೆ ಎಲ್ಲ ಮಾಡಬೇಕು. ಹಾಗೆ ನಾನು ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಶನಿವಾರ ಮತ್ತು ವಾರದ ದಿನ ಎಲ್ಲ ವಾರಗಳಲ್ಲೂ ನಾನು ದೀಪ ಹಚ್ತೀನಿ. ಅದರಲ್ಲೂ ಸ್ಪೆಷಲಾಗಿ ಈ ಅಮಾವಾಸ್ಯೆ ಪೌರ್ಣಮಿ ಬಂದಿದ್ದ ದಿನ ಮಾತ್ರ ಇನ್ನೂ ಚೆನ್ನಾಗಿ ಪೂಜೆ ಮಾಡ್ತೀನಿ. ಯಾಕಂದರೆ ಮನೆಯಲ್ಲಿ ನೆಗೆಟಿವಿಟಿ ಏನಾನ ಇದ್ದರೆ ಈ ದಿನ ಪೂಜೆ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ, ಪಾಸಿಟಿವಿಟಿ ಆಗುತ್ತೆ ಅಂದ್ಬಿಟ್ಟು. ಹಾಗೆಯೇ ನಾನು ಫಸ್ಟ್ಗೆ ನಾನು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಂದರೆ ತಿಂಡಿ ಎಲ್ಲ ಮಾಡಿದ ನಂತರ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ ನಂತರ ನಾನು ಸ್ಟವ್ಗೆ ಅರಿಶಿನ, ಕುಂಕುಮ, ವಿಭೂತಿ ಮತ್ತು ಹೂವು ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಕೆಲಸ ಮಾಡೋಕ್ಕಿಂತ ಮುಂಚೆ ಫಸ್ಟು ಸ್ಟವ್ಗೆ ಅಂದರೆ ಒಲೆಗೆಲ್ಲ ಪೂಜೆ ಮಾಡಬೇಕು ಅಂತಾರೆ. ಇವಾಗೆಲ್ಲ ಸ್ಟವ್ ಅಲ್ವಾ, ಅವಾಗೆಲ್ಲ ಒಲೆಗೆ ಮಾಡೋರು. ಬಟ್ ಅವಾಗೆಲ್ಲ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಮಾಡ್ತಾಯಿದ್ರು. ಇವಾಗ ನಮಗೆ ಒಂದೊಂದು ಸಲ ಆಗುತ್ತೆ. ಈ ಮಕ್ಕಳು ಸ್ಕೂಲ್ ಇರೋದ್ರಿಂದ ಫಸ್ಟು ತಿಂಡಿ ಆಗಬೇಕು, ನಾವು ಫ್ರೆಶ್ ಅಪ್ ಆಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು ಅನ್ನೋಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅವರೆಲ್ಲ ಹೋದ್ಮೇಲೆ ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ರೂ ಈ ಥರ ಟೈಮ್ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾನು 11 ಗಂಟೆ ಒಳಗಡೆ ಪೂಜೆ ಮಾಡೋಣ ಅಂದ್ಬಿಟ್ಟು ಪಟ ಪಟ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದರಲ್ಲೂ ಸ್ವಲ್ಪ ಇವತ್ತು ಕಿಚನ್ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಅದೇನು video ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಅದೆಲ್ಲ ನಾನು ಆಲ್ರೆಡಿ ಹಿಂದಿನ ವ್ಲಾಗಲ್ಲೇ ತೋರಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಕಿಚನ್ದು ಸ್ವಲ್ಪ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಕಿಟಕಿಗಳಿತ್ತಲ್ಲ ಅಡುಗೆ ಮನೆದು, ಅದೆಲ್ಲ ಸ್ವಲ್ಪ ಉಜ್ಜಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಯಾಕಪ್ಪ ಅದನ್ನೆಲ್ಲ ಎಕ್ಸ್ಟ್ರಾ ಮಾಡ್ಕೊಳ್ತೀನಿ ಅಂದರೆ ಕಸ ಗುಡ್ಸೋಕ್ಕೆ ಒರ್ಸೋಕ್ಕೆ ಎಲ್ಲ ಒಬ್ರು ಆಂಟಿ ಬರ್ತಾರೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಈ ಥರ ಚಿಕ್ಕ ಚಿಕ್ಕದು ಏನನ್ನ ನಾನು ಮಾಡ್ಕೊಂಬಿಟ್ರೆ ಆಂಟಿ ಬರೋ ಅಷ್ಟರಲ್ಲಿ ನಾನು ಅಡುಗೆ ಮನೆದು ಅದು ಇದು ಸ್ವಲ್ಪ ಕ್ಲೀನ್ ಆಗಿಬಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಮತ್ತು ಒಂದು ಸ್ವಲ್ಪ ಖುಷಿ ಆಗುತ್ತೆ. ಅಡುಗೆ ಮನೆ ನೀಟಾಗಿದ್ದಷ್ಟು ನಮಗೇನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಆಮೇಲೆ ಅಡುಗೆ ಬಂದು ಅವರೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ಈಗ ಅವರೆಲ್ಲ ಮಾಡೋಗಿದ ನಂತರ, ಕ್ಲೀನ್ ಮಾಡೋಗಿದ ನಂತರ ನಾನು ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಫಸ್ಟೇ ಯಾವಾಗಲೂ ಇಡ್ತಾಯಿದ್ದೆ, ಇವತ್ತು ಸ್ವಲ್ಪ ಕ್ಲೀನಾಗಿ ನಿಧಾನಕ್ಕೆ ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ ರಂಗೋಲಿ ಎಲ್ಲ. ನಾನು ವಿಭೂತಿನ ಕಲಿಸ್ಬಿಟ್ಟು ಅದರಲ್ಲೇ ಹೊಸ್ಲಿಗೆ ರಂಗೋಲಿ ಹಾಕ್ತೀನಿ. ಇನ್ನು ಕೆಳಗಡೆ ಎಲ್ಲ ಮಾತ್ರ ನಾನು ನಾರ್ಮಲಾಗಿ ರಂಗೋಲಿ ಹಾಕ್ತಾ ಇರ್ತೀನಿ. ಈ ನೆಲ ಚೆನ್ನಾಗಿಲ್ಲ, ಅಷ್ಟು ಕಲರಾಗಿಲ್ಲ ಮತ್ತು ಅನ್ನೋದಕ್ಕೋಸ್ಕರ ನಾನು ಅರಿಶಿಣನ ಈ ಥರ ಬಳ್ದುಬಿಟ್ಟು ಅದ್ರ ಮೇಲೆ ರಂಗೋಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಒಣಗಿದ ಮೇಲಂತೂ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಅರಿಶಿಣನ ನಾನು ನೆಲಕ್ಕೆ ಒರೆಸ್ಬಿಟ್ಟು ಆನಂತರ ನಾನು ಇದ್ರ ಮೇಲೆ ರಂಗೋಲಿ ಹಾಕ್ಕೊಳ್ತೀನಿ. ನಿಮಗೆ ಇಷ್ಟ ಆದರೆ ಈ video please like, share, comment ಮಾಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ. ನಾನು ಹೊಸ್ದಾಗಿ ಟ್ರೈ ಮಾಡಿದ್ದೀನಿ ಈ ವಿಡಿಯೋ. ಅಂದರೆ ನಾನು ನಾರ್ಮಲಾಗಿ ಈ ಥರ ಪೂಜೆ ಎಲ್ಲ ಮಾಡ್ತಾಯಿದ್ದೆ, ಬಟ್ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ, ಈ ಥರ ವಿಡಿಯೋಸ್ ಮಾಡಿದ್ರೆ ಇಷ್ಟಪಡ್ತಾರ ಜನ ಇಲ್ವಾ ಅಂತ. ಬಟ್ ನಾನು ಟ್ರೈ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ 10 ಗಂಟೆ ಆಯಿತು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಅದರಲ್ಲೂ 12:30ಗೆ ಮಕ್ಕಳು ಬರೋಷ್ಟರಲ್ಲಿ ಅಷ್ಟರೊಳಗಡೆ ಅಡುಗೆ ಕೂಡ ಮಾಡಬೇಕು. ಏನು ಮಾಡೋದು ಅನ್ನೋದೇ ಯೋಚನೆ ಆಗಿತ್ತು. ಯಾವಾಗ ನೋಡಿದ್ರೂ ನಮ್ಮ ಮನೆಯಲ್ಲಿ ಬರೀ ತರಕಾರಿ ಸಾಂಬಾರು, ಮಸೊಪ್ಪು ಇದೇ ಆಗಿತ್ತು. ಅದಕ್ಕೋಸ್ಕರ ಇವತ್ತು ಸ್ಪೆಷಲಾಗಿ ಏನಾನ ಮಾಡೋಣ ಅನ್ನೋ ಅಷ್ಟರಲ್ಲಿ ಟೈಮ್ ಆಗೋಗಿರೋದ್ರಿಂದ ಸ್ಪೆಷಲ್ ಅಂತೂ ನಿಜವಾಗ್ಲೂ ಮಾಡೋಕ್ಕಾಗಲಿಲ್ಲ. ಸರಿ, ನಾನು ಈ ಥರ ಬೇಗ ಬೇಗ ರಂಗೋಲಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ರಂಗೋಲಿ ಹಾಕೋದು ತೆಗ್ದಿಟ್ಕೊಂಡ್ಬಿಟ್ಟಿರ್ತೀನಿ ಪ್ಲೇಟು. ಯಾಕಂದರೆ ಎಮರ್ಜೆನ್ಸಿಗೆ ಏನಾನ ರಂಗೋಲಿ ಹಾಕಲೇಬೇಕು ಅಂದರೆ ಈ ಥರ ಬಿಟ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನಮ್ಮ ಅಮ್ಮ ಮನೆಯಿಂದ ಚೆಂಡು ಹೂವು ಕೂಡ ಕಳಿಸಿದ್ರು. ಈ ಥರ ಚೆಂಡು ಹೂವು ಕೆಲವ್ರು ಕೇಳ್ಬೋದು, ದೇವರಿಗೆಲ್ಲ ಇಡ್ಬೋದಾ ಅಂತ. ನಮ್ಮ ತಾತ ಮುತ್ತಾತಿರ ಕಾಲದಲ್ಲಿ, ಅಜ್ಜಿದಿರ ಕಾಲದಲ್ಲಿ ಯಾವ ಹೂವು ಇತ್ತು ಹೇಳಿ? ರೋಸ್ ಇತ್ತು, ಮತ್ತು ಈ ಥರ ಚೆಂಡು ಹೂವನೇ. ಆವಾಗಿನ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಆವಾಗೆಲ್ಲ ನಾವು ಚೆಂಡು ಹೂವುಗಳೇ ಜಾಸ್ತಿ ಇಡ್ತಾಯಿದ್ದಿದ್ದು ಪೂಜೆಗೆ ಅಂದ್ಬಿಟ್ಟು. ಈಗ ಯಾವುದ್ಯಾವುದೋ ಹೊಸ ಹೊಸ್ದಾಗಿ ಹೂವು ಬಂದಿದೆ ಅಂದ್ಬಿಟ್ಟು ನಾವು ಹಳೆ ಹೂವನ್ನೆಲ್ಲ ಬಿಡೋಕ್ಕಾಗುತ್ತಾ? ಅದಕ್ಕೋಸ್ಕರ ನಾನು ಚೆಂಡು ಹೂವನ್ನ ಆದಷ್ಟು ಡೆಕೋರೇಷನ್ ಮಾಡೋಕ್ಕೆ ಇಟ್ಕೊಳ್ತೀನಿ ಅಷ್ಟೇ. ಫೋಟೋಗೂ ಒಂದೊಂದು ಟೈಮ್ ಹೂವು ಸಿಗಲಿಲ್ಲ, ಹೂವು ರೇಟ್ ಜಾಸ್ತಿ ಆಗಿರುವಾಗ ನಾನು ಚೆಂಡು ಹೂವನೇ ಇಡ್ತೀನಿ. ಅದರಲ್ಲಿ ಏನು ಅದರಲ್ಲಿ ಸ್ಪೆಷಲ್ ಆಗಿರೋದೇನಿಲ್ಲ, ಅದು ಒಂದು ಹೂವನೇ ಅಲ್ವಾ, ಅದಕ್ಕೋಸ್ಕರನೇ. ಹಾಗೆಯೇ ನನಗೆ ಈ ಥರ ಹಬ್ಬ ಟೈಮಲ್ಲಾಗಲಿ, ಈ ಥರ ಏನಾನ ಡಿಫ್ರೆಂಟಾಗಿ ಪೂಜೆ ಮಾಡೋ ಟೈಮಲ್ಲಿ ಆಗಲಿ ಹೂವಿನಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳೋದಂದರೆ ತುಂಬ ಇಷ್ಟ. ಅದರಲ್ಲೂ ಈ ಚೆಂಡು ಹೂವದಲ್ಲಿ ಮಾಡಿದ ದಿನ ಅಂತೂ ಬೇಗ ಬಾಡಲ್ವಲ್ಲ, ಒಂದು 2 ಡೇಸನ ಹೂವು ಹಂಗೆ ಇರುತ್ತೆ. ಬಟ್ ನಾನು 1 ಡೇ ಇಡ್ತೀನಿ ಅಷ್ಟೇ, ಸೆಕೆಂಡ್ ಡೇಗೆ ನಾನು ಹೂವು ಇಡಲ್ಲ, ಯಾಕಂದರೆ ಡೈಲಿ ಚೇಂಜ್ ಮಾಡ್ಕೊಳ್ತೀನಿ ನಾನು, ಅದಕ್ಕೋಸ್ಕರ. ಈಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂದ್ಬಿಟ್ಟು.
ಓಕೆ, ಇವಾಗ ಪೂಜೆ ಎಲ್ಲ ಆಯಿತು. ಒಂಥರ ತುಂಬ ಚೆನ್ನಾಗಿದೆ ಇವತ್ತಿನ ದಿನ. ಏನೋ ಒಂಥರ ಪಾಸಿಟಿವ್ನಿಟಿ ಎದ್ದು ಕಾಣಿಸ್ತಾ ಇದೆ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಾಯಿದೆ. ನಿಜವಾಗ್ಲೂ ಈ ಥರ ಎಲ್ಲ ಪೂಜೆ ಮಾಡಿ ದಿನ ನಿಜ ಈ ಥರ ಸಮಾಧಾನ ಎಲ್ಲ ಮನಸ್ಸಿಗಾಗುತ್ತೆ. ನಾವು ಅಂದ್ಕೊಳ್ಬೋದು ಅಯ್ಯೋ ಸಮಾಧಾನ ಇಲ್ಲ ಅಂತ. ಈ ಥರ ಒಂದ್ಸಲ ಪೂಜೆ ಮಾಡಿ ಒಂದು 5 ನಿಮಿಷ ದೇವ್ರ ಮನೇಲಿ ಕುತ್ಕೊಂಡಿದ್ದೋಳಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅದರಲ್ಲೂ ಮನೆ ಕ್ಲೀನಾಗಿದ್ದು, ದೇವ್ರ ಮನೆ ಕ್ಲೀನಾಗಿದ್ದು, ನಾವು ಕ್ಲೀನಾಗಿ ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಕೊಂಡು ಪೂಜೆ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ. ಹಾಗೆಯೇ ಇವತ್ತು ಸಾಂಬಾರಿಗೆ ಅಂದ್ಬಿಟ್ಟು ಬರೀ ಬೇಳೆನ ಬೇಯಿಸಿಟ್ಟಿದ್ದೆ. ಸರಿ, ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ತರಕಾರಿ ಎಲ್ಲ ಏನು ಬೇಡ, ಸಿಂಪಲಾಗಿ ಮಾಡಿಬಿಡೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಬೇಳೆ ದಾಲ್ ಮಾಡ್ತಾಯಿದ್ದೀನಿ. ಆಂಧ್ರ ಸ್ಟೈಲ್ ಪಪ್ಪು ಅಂತಾರಲ್ಲ, ಇದನ್ನು ಆ ಥರನೂ ಕರೀತಾರೆ. ಅದಕ್ಕೋಸ್ಕರ ಇವತ್ತು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಬರೋ ಟೈಮ್ ಆಯಿತು. ಒಂದೇ ಸಮ ಬೆಳಗ್ಗೆಯಿಂದ ಕೆಲಸ ಮಾಡಿರೋದ್ರಿಂದ ಬೇರೆ ಏನೂ ಡಿಫ್ರೆಂಟಾಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಬೇಳೆ ಸಾರು ಮಾಡ್ಕೊಳ್ತಾ ಇದ್ದೀನಿ. ಬೇಳೆನ ಬೇಯಿಸ್ಕೊಂಡು ಆನಂತರ ಏನು ಸ್ಮ್ಯಾಶ್ ಮಾಡೋದೇನು ಅವಶ್ಯಕತೆ ಇಲ್ಲ, ಅದರಲ್ಲೇ ಚೆನ್ನಾಗಿ ಬೆಂದೋಗಿರುತ್ತೆ ಒಂದು 3 ವಿಷಲ್ ಕೂಗಿಸ್ಕೊಂಡ್ರೆ. ಹಾಗೆಯೇ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ. ನಾನು ಸಾಸಿವೆ ಹಾಕಿಲ್ಲ, ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು. ಸಾಸಿವೆ ಜೀರಿಗೆ ಹಾಕ್ಕೊಂಡು ನಂತರ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ಬೋದು, ಇಲ್ಲ ಎರಡು ಬೇಕಾದರೂ ಅರ್ಧ ಅರ್ಧ ಹಾಕ್ಕೊಳ್ಬೋದಾಗುತ್ತೆ. ಹಾಗೆಯೇ ಒಂದು 4 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಫುಲ್ಲು ಟೊಮೆಟೊ ಗೊಜ್ಜು ರೀತಿ ಆಗಬೇಕು. ಯಾವ ಥರ ನಾವು ಟೊಮೆಟೊ ಗೊಜ್ಜು ಮಾಡ್ತೀವಲ್ಲ ಅದೇ ರೀತಿ ಗೊಜ್ಜು ರೀತಿ ಆಗೋಗ್ಬಿಡ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಫುಲ್ಲು ಚೆನ್ನಾಗಿ ಸ್ಮ್ಯಾಶ್ ಆಗೋಗ್ಬಿಡ್ಬೇಕು. ಅದರಲ್ಲೇ ದಪ್ಪ ದಪ್ಪ ಎಲ್ಲ ಟೊಮೆಟೊ ಬಿಡಬಾರ್ದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಈಗ ಈ ಥರ ಗೊಜ್ಜು ರೀತಿ ಆಗಿದ ನಂತರ ನಾನು ಬೇಯಿಸಿದ್ನಲ್ಲ ಆ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ನೀರು ಹದ ನೋಡ್ಕೊಳ್ಬೇಕಾಗುತ್ತೆ. ಇದು ಗಟ್ಟಿಗಿದ್ರೂ ಚೆನ್ನಾಗಿರುತ್ತೆ, ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅದು. ಹಾಗೆಯೇ ಇದ್ರ ಜೊತೆಗೆ ನಾನು ಹಪ್ಪಳ ಮಾಡ್ಕೊಳ್ತಾ ಇದ್ದೆ. ಬೋಂಡ ಬಜ್ಜಿ ನಿಮಗೆ ಗೊತ್ತಾದಂಗೆ ನಮ್ಮ ಮನೇಲಿ ಅಷ್ಟು ತುಂಬ ಕಮ್ಮಿ ತಿನ್ನೋದು, ಅದಕ್ಕೋಸ್ಕರ ಹಪ್ಪಳ ಮಾಡಿಕೊಂಡು ಅದಕ್ಕೆ ಸೌತೆಕಾಯಿ ಹಾಕ್ಕೊಂಡು ಕೊಡ್ತಾಯಿದ್ದೀನಿ. ಮಕ್ಕಳು ಬಂದರು ಆಗಲೇ ಹೊಟ್ಟೆ ಹಶು ಅಂತ ಇದ್ದಾರೆ. ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ, ಈ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದೊಂದು ಚಪಾತಿ ತಿಂದು ಹೋಗ್ತಾರೆ, ಏನು ಸಾಲುತ್ತೆ. ಚೆನ್ನಾಗಿ ಆಟ ಆಡಿ ಚೆನ್ನಾಗಿ ಎಲ್ಲ, ಇವತ್ತು ಶನಿವಾರ ಬೇರೆ ಯೋಗ ಅದು ಇದು ಮಾಡಿಸ್ಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ತುಂಬ ಹೊಟ್ಟೆ ಹಶು ಅಂತ ಇದ್ದರು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಬಂದುಬಿಟ್ಟಿದ್ರು. ಸರಿ, ಬೆಳಗ್ಗೆ ಸ್ವಲ್ಪ ಕುಂಬಳಕಾಯಿ ಪಲ್ಯ ಮಿಕ್ಕಿತ್ತಲ್ಲ, ಅದನ್ನೇ ಸೈಡ್ಗೆ ಪಲ್ಯ ಥರನೂ ಕೊಡ್ತಾಯಿದ್ದೀನಿ. ಈಗ ಊಟ ಮುಗಿಸ್ಕೊಂಡು ನಾನು ಊಟ ಮಾಡಬೇಕು, ಇನ್ನೂ ತಿಂಡಿ ಕೂಡ ತಿಂದಿಲ್ಲ. ಪೂಜೆ ಎಲ್ಲ ಆದಮೇಲೆ ಒಂದೇ ಸಲ ತಿಂಡಿ ತಿನ್ನೋಣ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಹುಡುಗರು ಬಂದ್ರಲ್ಲ, ಹಸ್ಬೆಂಡ್ಗೆ ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ನಾನು ಊಟ ಮಾಡಿದಷ್ಟೇ. ಇವತ್ತಿನ video ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇವತ್ತಿನ ಸಿಂಪಲ್ ಆದ ಪೂಜೆ video ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.